ನಾನು ಈ ದೀಪವನ್ನು ಬೆಳಗಿಸುತ್ತೇನೆ. ನನ್ನ ಕನಸಿನ ಮೊದಲ ಗುರಿ, ನನ್ನ ಹೃದಯದಲ್ಲಿ ಧೈರ್ಯದೊಂದಿಗೆ ಒಂದು ಚಿಕ್ಕ ಆರಂಭ.
ಒಂದು ದೀಪದಿಂದ ಅನೇಕ ದೀಪ ಬೆಳಗಬಹುದು, ಏಕೆಂದರೆ ಒಟ್ಟಿಗೆ ನಾವು ಬಲಶಾಲಿಗಳು. ನಾನು ನಿಮ್ಮೊಡನೆ ಬೆಳಕನ್ನು ಹಂಚಿಕೊಳ್ಳುತ್ತೀನಿ.
ಶಿಸ್ತು ಮತ್ತು ಸಮರ್ಪಣೆಯಿಂದ ನಾನು ನನ್ನ ದೀಪವನ್ನು ದಿನದಿಂದ ದಿನಕ್ಕೆ ಸತ್ಯವಾಗಿ, ಸ್ಥಿರತೆಯಿಂದ ಬೆಳಗುತ್ತೇನೆ.
ಸನ್ನದ್ಧತೆ ಮತ್ತು ಶಕ್ತಿಯುತವಾಗಿ ನಾನು ನನ್ನ ದೀಪವನ್ನು ತರುತ್ತೇನೆ. ಮುಂಬರುವ ಪ್ರತಿಯೊಂದು ಸವಾಲನ್ನು ಎದುರಿಸಲು ಸಿದ್ಧಳಾಗಿರುತ್ತೇನೆ.
ನಮ್ಮ ಸಂಯೋಜಿತ ಬೆಳಕಿನಿಂದ ಹೊಸ ಸೃಷ್ಟಿಗಳು ಹೊರಹೊಮ್ಮುತ್ತವೆ. ಒಂದು ಮನೆ, ಒಂದು ಶಿಕ್ಷಣ, ಒಂದು ವ್ಯವಹಾರ, ಒಂದು ಭವಿಷ್ಯ.
ಮತ್ತು ನಾನು ಈ ಕನಸುಗಳನ್ನು ಎಚ್ಚರಿಕೆಯಿಂದ ಪೋಷಿಸುತ್ತೇನೆ. ವಾಸ್ತವದಲ್ಲಿ ಅವು ಅರಳಲು ಸಹಾಯ ಮಾಡುತ್ತೇನೆ.
ನೆರಳು ಬೀಳದಂತೆ ನಾನು ಕಾವಲು ಕಾಯುತ್ತೇನೆ. ನಮ್ಮ ಬೆಳಕಿನ ವೃಕ್ಷವನ್ನು ರಕ್ಷಿಸುತ್ತೇನೆ.
ಸ್ಪಷ್ಟತೆ ಮತ್ತು ಧೈರ್ಯದಿಂದ ಈ ದೀಪವನ್ನು ನಾನು ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದೊಯ್ಯುತ್ತೇನೆ.
ಶಾಂತಿ ಮತ್ತು ಪ್ರಶಾಂತದಲ್ಲಿ ನಮ್ಮ ಬೆಳಕು ಸ್ಥಿರವಾಗಿ ಬೆಳಗುತ್ತದೆ, ಪ್ರತಿಯೊಂದು ಹೃದಯವನ್ನು ಆಶೀರ್ವದಿಸುತ್ತದೆ.
ಮತ್ತು ವಿಜಯೋತ್ಸವದೊಂದಿಗೆ ನಾನು ಘೋಷಿಸುತ್ತೇನೆ, ನಮ್ಮ ಹಂಚಿಕೆಯ ಹೊಳಪು ನಾವು ಪಾಲಿಸುವ ಪ್ರತಿಯೊಂದು ಕನಸನ್ನು ನನಸಾಗಿಸುತ್ತದೆ.
ದಿಯಾ ಸೆ ದಿಯಾ ಜಲಾವ್, ಒಟ್ಟಿಗೆ ನಾವು ಪ್ರಕಾಶಮಾನವಾಗಿ ಹೊಳೆಯುತ್ತೇವೆ.